ಇನ್ನು ರಾಜಣ್ಣ ಅವರು ಮಂತ್ರಿಗಿರಿ ಹೋಗಿದ್ದಕ್ಕೆ ನನ್ಗೇನು ಬೇಸರ ಇಲ್ಲ ಅಂತ ಮಧುಗಿರಿಯಲ್ಲಿ ಮಾಜಿ ಸಚಿವ kn rajanna statement ಕೊಟ್ಟಿದ್ದಾರೆ. ಸ್ವಾತಂತ್ರ್ಯೋತ್ಸವ ಭಾಷಣದ ಬೆನ್ನಲ್ಲೇ kn rajanna ಅಧಿಕಾರ ಅನ್ನೋದು ಯಾರಿಗೂ ಶಾಶ್ವತ ಅಂತೂ ಅಲ್ಲ ಅಂತ ಹೇಳೋದ್ರ ಮುಖಾಂತರ ದೇವರಾಜ ಅರಸು ಅವ್ರಿಗೂ ಕೂಡ ಇದೇ ಅನುಭವ ಆಗಿತ್ತು. ಹಾಸನದಲ್ಲಿ ಸೂಟು ಬೂಟು ಟೈ ಹಾಕೊಂಡು ಭಾಗವಹಿಸಿದ್ದೆ, ಮತ್ತೆ ನಿಮ್ ಜೊತೆ ಈಗ ಸಾಮಾನ್ಯ ಮನುಷ್ಯನಾಗಿ ನಿಲ್ಲೋ ಅವಕಾಶ ಕೊಟ್ಟಿದ್ದೀರಿ, ಅಧಿಕಾರಕ್ಕಾಗಿ ಅಂಟುಕೂರೋ ನಾನಲ್ಲ ಅಂತ ರಾಜಣ್ಣ ಇವತ್ತು ಮಾತಾಡಿದ್ದಾರೆ. ಸಿದ್ದರಾಮಯ್ಯನವರ ಮೇಲೆ ಯಾರೂ ಆರೋಪ ಮಾಡಬಾರದು. ಮಧುಗಿರಿಯಲ್ಲಿ ಮಾಜಿ ಸಚಿವ kn rajanna ಅವರ ಸ್ಟೇಟ್ಮೆಂಟ್ ಇದು. ಸಂಪುಟದಿಂದ ರಾಜಣ್ಣ ಅವರ ವಜಾ ಮಾಡಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಕ್ಕೋಸ್ಕರ ನಾನು ಅಂಟು ಕೂತವನಲ್ಲ. ದೇವರಾಜ ಅರಸು ಅವರಿಗೂ ಇಂತಹ ಅನುಭವ ಆಗಿತ್ತು. ಕಳೆದ ಬಾರಿ ಇದೇ ಹಾಸನದಲ್ಲಿ ಕುತ್ಕೊಂಡು ನಾನು ಸೂಟು ಬೂಟು ಟೈ ಎಲ್ಲ ಹಾಕೊಂಡು ಭಾಗವಹಿಸಿದೆ, ಬಟ್ ಈಗ ಸಾಮಾನ್ಯ ಮನುಷ್ಯನಂತೆ ನಿಲ್ಲೋ ಅವಕಾಶ ಕೊಟ್ಟಿದ್ದೀರಿ. ಅಧಿಕಾರ ಕಂಟು ಕೂರೋನ್ ನಾನಲ್ಲ, ಅಧಿಕಾರ ಹೋಯ್ತು ಅಂತ ಆಕಾಶ ತಲೆ ಮೇಲೆ ಬಿದ್ದವನಂತೆ ಆಡೋನು ನಾನಲ್ಲ. ಆಮೇಲೆ ಈ ಕಾರಣ ಇಟ್ಕೊಂಡು ಸಿದ್ದರಾಮಯ್ಯ ಅವ್ರ ಮೇಲೆ ಯಾರು ದಯವಿಟ್ಟು ಆರೋಪ ಮಾಡಕ್ ಹೋಗ್ಬೇಡಿ ಅಂತ ಮಧುಗಿರಿಲಿ ಮಾಜಿ ಸಚಿವ kn rajanna ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಮಂತ್ರಿಗಿರಿ ಹೋಯ್ತು ಅಂತ ಹೇಳಿ ನನ್ಗೆ ಯಾವುದೇ ಅಭ್ಯಂತರ ಇಲ್ಲ. ಮಂತ್ರಿಗಿರಿ ಅಧಿಕಾರ ಅಂತಕ್ಕಂಥದ್ದು ಯಾರಿಗೂ ಶಾಶ್ವತನೂ ಅಲ್ಲ. ಯಾವ ಸೋತದೋ ಯಾವ ಬೀಳ್ತೋ ಗೊತ್ತಿಲ್ಲ. ಮಂತ್ರಿಗಿರಿ ಹೋಯ್ತು ಅಂತ ಹೇಳಿ ನನ್ಗೆ ಯಾವುದೇ ಅಭ್ಯಂತರ ಇಲ್ಲ. ಮಂತ್ರಿಗಿರಿ ಅಧಿಕಾರ ಅಂತಕ್ಕಂಥದ್ದು ಯಾರಿಗೂ ಶಾಶ್ವತನೂ ಅಲ್ಲ. ಯಾವ ಸೋತದೋ ಯಾವ ಬೀಳ್ತೋ ಗೊತ್ತಿಲ್ಲ. ಮಂತ್ರಿಗಿರಿ ಹೋಯ್ತು ಅಂತ ಹೇಳಿ ನನ್ಗೆ ಯಾವುದೇ ಅಭ್ಯಂತರ ಇಲ್ಲ. ಮಂತ್ರಿಗಿರಿ ಅಧಿಕಾರ ಅಂತಕ್ಕಂಥದ್ದು ಯಾರಿಗೂ ಶಾಶ್ವತನೂ ಅಲ್ಲ. ಯಾವ ಸೋತದೋ ಯಾವ ಬೀಳ್ತೋ ಗೊತ್ತಿಲ್ಲ. ಮಂತ್ರಿಗಿರಿ ಹೋಯ್ತು ಅಂತ ಹೇಳಿ ನನ್ಗೆ ಯಾವುದೇ ಅಭ್ಯಂತರ ಇಲ್ಲ. ಮಂತ್ರಿಗಿರಿ ಅಧಿಕಾರ ಅಂತಕ್ಕಂಥದ್ದು ಯಾರಿಗೂ ಶಾಶ್ವತನೂ ಅಲ್ಲ. ಯಾವ ಸೋತದೋ ಯಾವ ಬೀಳ್ತೋ ಗೊತ್ತಿಲ್ಲ. ಮಂತ್ರಿಗಿರಿ ಹೋಯ್ತು ಅಂತ ಹೇಳಿ ನನ್ಗೆ ಯಾವುದೇ ಅಭ್ಯಂತರ ಇಲ್ಲ. ಮಂತ್ರಿಗಿರಿ ಅಧಿಕಾರ ಅಂತಕ್ಕಂಥದ್ದು ಯಾರಿಗೂ ಶಾಶ್ವತನೂ ಅಲ್ಲ.